ಕೊಡೆ ಕೂಡ ತರಲಿಲ್ಲ. ಇವಾಗ ಬೇಗನೆ ಓಡಿ ಹೋಗಿ, ನನಗೆ ಇಲ್ಲಿಗೆ ಬರುವಾಗ ಯಾವಾಗಲೂ ಮರಿಗಳ ನೆನಪಾಗ್ತದೆ.
ಹತಿಯಾದ ಅಪರೂಪದ ಮಳೆಗಾಲದ ಒಂದು recipe ರೆಡಿಯಾಯಿತು.
Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಗಿ ಕೆಲವೆಲ್ಲ ಕೆಲಸ ಆಯಿತು. ಹಾಗೆಯೇ ಇವತ್ತಿನ ಈ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ಮೊದಲಿಗೆ ನಾನಿಲ್ಲಿ ಒಲೆಗೆ ಬೆಂಕಿ ಮಾಡ್ತಾ ಇದ್ದೇನೆ ಅನ್ನಕ್ಕೆ ಇಡಲಿಕ್ಕೆ. ಈ ಮಳೆಗಾಲದಲ್ಲಿ ಒಲೆಗೆ ಬೆಂಕಿ ಮಾಡೋದು ಅಂದರೆ ತುಂಬ ದೊಡ್ಡ ಕಷ್ಟದ ಕೆಲಸ. ಯಾಕಂದರೆ ಕಟ್ಟಿಗೆಗೆ ಬೇಗನೆ ಬೆಂಕಿ ಹಿಡಿಯೋದೂ ಇಲ್ಲ. ಹಾಗಾಗಿ ಒಂದು ಕ್ಯಾಂಡಲನ್ನು ಹೊತ್ತಿಸಿ ಅದರಲ್ಲಿ ಗರಿಗಳನ್ನು ಹಿಡಿದು ನಾನು ಬೆಂಕಿ ಮಾಡೋದು. ಹಾಗೆ ಹೇಗೂ ಬೆಂಕಿ ಹಿಡಿಯಿತು. ಆಮೇಲೆ ಅಕ್ಕಿಯನ್ನು ತೊಳೆದು ಹಾಕಿ ಮುಚ್ಚಳವನ್ನು ಮುಚ್ಚಿಡ್ತೇನೆ. ಒಲೆಗೆ ಬೆಂಕಿ ಮಾಡಿ ಆದಮೇಲೆ ಇಲ್ಲಿ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆಯೇ ಬೆಳಿಗ್ಗೆ ತಿಂಡಿಯೆಲ್ಲ ಮಾಡಿ ಆದಮೇಲೆ ಪಾತ್ರೆಗಳು ಹಾಗೆ ಉಳಿದಿದ್ದವು. ಅದೇ ರೀತಿ ಕಿಚನ್ ಕೂಡ ಕ್ಲೀನ್ ಮಾಡಲಿಕ್ಕಿತ್ತು. ಹಾಗೆ ಪಾತ್ರೆಗಳನ್ನೆಲ್ಲ ಸಿಂಕಲ್ಲಿ ಹಾಕಿಟ್ಟು ಇಲ್ಲಿ ಕಿಚನ್ ಕೌಂಟ್ರನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲವನ್ನು ಕ್ಲೀನ್ ಮಾಡಿ ಆದಮೇಲೆ ನಾನು ಮತ್ತೆ ಉಳಿದ ಪಾತ್ರೆಗಳನ್ನೆಲ್ಲ ತೊಳೆದು ಜೋಡಿಸಿಟ್ಟೆ. ನಾನಿಲ್ಲಿ ಕಿಚನ್ ಕ್ಲೀನ್ ಮಾಡಲಿಕ್ಕೆ ಕೆಲವೊಮ್ಮೆ ಬಟ್ಟೆ ಯೂಸ್ ಮಾಡ್ತೇನೆ, ಹಾಗೆಯೇ ಕೆಲವೊಮ್ಮೆ ಇಲ್ಲಿ ಈ ಥರದ ವೈಪನ್ನು ಯೂಸ್ ಮಾಡ್ತೇನೆ. ಇದು ಸೆಲ್ಯುಲೋಸ್ ವೈಪು, ತುಂಬಾ ಒಳ್ಳೆಯದಾಗ್ತದೆ ಇದರಲ್ಲಿ ಕ್ಲೀನ್ ಮಾಡಲಿಕ್ಕೆ. ಅದೇ ರೀತಿ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಒಣಗಿಸಿಟ್ಟು ಆಮೇಲೆ ನಮಗೆ ಯೂಸ್ ಮಾಡಲಿಕ್ಕಾಗ್ತದೆ. ನೋಡಿ, ಇದು ಒಂದು ಪ್ಯಾಕಲ್ಲಿ ಮೂರು ಸಿಗ್ತದೆ. ಇದಕ್ಕೆ ನಾನು ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೇನೆ. ನನಗಂತೂ ಅದರಲ್ಲಿ ಒರೆಸೋದು ತುಂಬ ಇಷ್ಟ ಆಗ್ತದೆ, ಯಾಕೆಂದರೆ ಕ್ಲೀನ್ ಕೂಡ ಆಗ್ತದೆ. ಹಾಗೆ ಅದನ್ನೆಲ್ಲ ಮಾಡಿ ಆದಮೇಲೆ ಇಲ್ಲಿ ನಾನು ಪಾತ್ರೆಗಳನ್ನು ಹಾಕಿದ್ದೆ ಸಿಂಕಲ್ಲಿ, ಅದನ್ನು ಇವಾಗ ಕ್ಲೀನ್ ಮಾಡ್ತಾ ಇದ್ದೇನೆ. ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಆದಮೇಲೆ ಇಲ್ಲಿ ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ತಯಾರಿ ಮಾಡ್ತಾ ಇದ್ದೇನೆ. ಚಿಕನ್ ಸುಕ್ಕ ಮಾಡೋಣ ಅಂತೇಳಿ ಇಲ್ಲಿ ಮಸಾಲವನ್ನು ನಾನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಸಿಂಪಲಾದ ಮಸಾಲವನ್ನು ತೆಗೆದು ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ಹಾಗಾಗಿ recipe ಯನ್ನು ಶೇರ್ ಮಾಡೋದಿಲ್ಲ. ಹಾಗೆ ಬೇಗನೆ ಫ್ರೈ ಮಾಡಿ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿ ತೊಗೊಂಡೆ. ನೈಸಾಗಿ ಗ್ರೈಂಡ್ ಮಾಡಲಿಲ್ಲ, ಅದೇ ರೀತಿ ಖಾಲಿ ಮಸಾಲೆ ಐಟಮ್ ಮಾತ್ರ ನಾನು ಹಾಕಿ ಗ್ರೈಂಡ್ ಮಾಡಿದ್ದು. ಆಮೇಲೆ ತೆಂಗಿನ ತುರಿಯನ್ನು ಫ್ರೈ ಮಾಡಿ ಅದನ್ನು ಚಿಕನ್ದೊಂದಿಗೆ ಹಾಕಿದೆ. ನೋಡಿ, ಇಲ್ಲಿ ಮಸಾಲ ಕೂಡ ಈ ಥರ ಬಂದಿದೆ. ಅದೇ ರೀತಿ ನಾನಿಲ್ಲಿ ಕಾಶ್ಮೀರಿ ಮೆಣಸನ್ನು ಹಾಕಿದ್ದೆ, ಹಾಗಾಗಿ ಕಲರ್ ಚೆನ್ನಾಗಿ ಬಂದಿದೆ. ಹಾಗೆ ತಂದದ್ದು ಸ್ವಲ್ಪ ಕಾರ್ನ್ ಇತ್ತು, ಅದರಿಂದ ಪಾಪ್ಕಾರ್ನ್ ಮಾಡೋಣ ಅಂತೇಳಿ ಇಲ್ಲಿ ಪಾಪ್ಕಾರ್ನ್ ಕೂಡ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಹೋಮ್ ಮೇಡ್ ಪಾಪ್ಕಾರ್ನ್, ರೆಡಿಮೇಡ್ ಅಲ್ಲ, ಹೀಗೇ ನಾನು ಕಾರ್ನನ್ನು ತಂದಿದ್ದೆ, ಅದನ್ನು ಹಾಕಿ ಮಾಡಿದ್ದು. ಇಲ್ಲಿ ಕಾಯಿ ತುರಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಆ ಕಾಯಿ ತುರಿಯನ್ನು ಫ್ರೈ ಮಾಡೋದ್ರ ಜೊತೆಗೆ ನಾನೊಂದು ಪಲ್ಯ ಕೂಡ ಮಾಡ್ತೇನೆ. ಸೌತೆಕಾಯಿ, ಎಳತ್ತು ಸೌತೆಕಾಯಿ ಇತ್ತು, ಅದನ್ನು ಪಲ್ಯವನ್ನು ಕೂಡ ಮಧ್ಯಾಹ್ನಕ್ಕೆ ಮಾಡಿದೆ. ಹಾಗೆ ಜೊತೆ ಜೊತೆಗೆ ಎರಡು ಅಡುಗೆಯನ್ನು ಕೂಡ ನಾನು ಕಂಪ್ಲೀಟ್ ಮಾಡಿದೆ. ಹಾಗೆ ಚಿಕನ್ ಸುಕ್ಕ ಮತ್ತು ಸೌತೆಕಾಯಿ ಪಲ್ಯ ಕೂಡ ರೆಡಿ ಆಯಿತು.
ಮಧ್ಯಾಹ್ನದ ಅಡುಗೆ ಕೆಲಸ ಆಯಿತು, ಪದಾರ್ಥ ಕೂಡ ಆಯಿತು, ಅನ್ನ ಕೂಡ ಆಯಿತು. ಇನ್ನು ನನಗೆ ಮನೆ ಗುಡಿಸಬೇಕು, ಹಾಗೆ ಬೇಗನೆ ಮನೆ ಗುಡಿಸ್ತೇನೆ. ಹೊರಗಡೆ ಜೋರು ಮಳೆ ಬರ್ತಾ ಇದೆ. ಈ ಥರ ಮಳೆ ಬರುವಾಗ ಬಿಸಿ ಬಿಸಿ ಟೀ ಜೊತೆಗೆ ಹಪ್ಪಳ ಫ್ರೈ ಮಾಡಿ ತಿನ್ನೋಣ ಅಂತೇಳಿ ಅಪ್ ಹಪ್ಪಳವನ್ನು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಬಿಸಿ ಬಿಸಿ ಟೀ ಜೊತೆಗೆ ಹಪ್ಪಳ ರೆಡಿ ಆಯಿತು. ಬ್ಲ್ಯಾಕ್ ಟೀ ಜೊತೆಗೆ ಹಪ್ಪಳ. ನೋಡಿ, ಈ ವರ್ಷದ ಮೊದಲ ಕಣಿಲೆ ನಮಗೆ ನೇಬರ್ ಮನೆಯವರು ಕೊಟ್ಟದ್ದು. ನೋಡಿ, ಕಳೆದ ವರ್ಷ ಅಮ್ಮನ ಮನೆಯಿಂದ ತಂದಿದ್ದೆವು, ಈ ಸಲ ಅಮ್ಮನ ಮನೆಯಲ್ಲಿ ಇಲ್ಲ, ಹಾಗಾಗಿ ನೇಬರ್ ಮನೆಯವರು ಕೊಟ್ಟಿದ್ದರು. ಅದನ್ನು ಇವಾಗ ಕಟ್ ಮಾಡಿ ಅದರ ನೀರನ್ನೆಲ್ಲ ತೆಗೆದಿಡಬೇಕು. ಸಾಫ್ಟ್ ಇರುವ ತನಕ ಇವಾಗ ತೆಗೆದಾಯಿತು. ಹಾಗೆಯೇ ಉಳಿದದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ನಾನು ಸ್ಕ್ರ್ಯಾಪ್ ಮಾಡ್ತೇನೆ. ಕತ್ತಿಯಲ್ಲಿ ಕುಚ್ಚಿ ಕೂಡ ಮಾಡ್ಬೋದು, ಆದರೆ ನಾನು ಸ್ಕ್ರ್ಯಾಪ್ ಮಾಡಿ ತಗೊಳ್ತೇನೆ.
ಇವಾಗ ಸ್ವಲ್ಪ ಸ್ಕ್ರ್ಯಾಪ್ ಮಾಡಿದೆ, ಇನ್ನು ನಾನು ಸ್ವಲ್ಪ ಕತ್ತಿಯಲ್ಲಿ ಕೊಚ್ತೇನೆ. ಸ್ವಲ್ಪ ಜೊತೆ ಜೊತೆಗೆ ಸ್ವಲ್ಪ ತುಂಡುಗಳು ಕೂಡ ತಿನ್ನಲಿಕ್ಕೆ ಸಿಕ್ಕಿದರೆ ಒಳ್ಳೆಯದಾಗ್ತದೆ. ಈ ಥರ ಕತ್ತಿಯಲ್ಲಿ ಕೊಚ್ಚಿ ಹಾಕ್ತೇನೆ. ಕೆಲವರು ತೆಳು ಸ್ಲೈಸ್ ಮಾಡಿ ಕೂಡ ಇದನ್ನು ಪದಾರ್ಥ ಮಾಡ್ತಾರೆ. ನಾನು ಕೊಚ್ಚಿ ಮಾಡೋದು, ನನಗೆ ಸ್ಲೈಸ್ ಮಾಡಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ನೋಡಿ ಎಷ್ಟು ಸಿಕ್ಕಿತ್ತು ನೋಡಿ. ಇದನ್ನಿನ್ನು ನೀರಲ್ಲಿ ಹಾಕಿ ಇಡಬೇಕು. ಮತ್ತು ಒಂದು ನಾಲ್ಕೈದು ಸಾರಿ ಇದರ ನೀರನ್ನು ಚೇಂಜ್ ಮಾಡಬೇಕು ಪದಾರ್ಥ ಮಾಡುವ ಮೊದಲು. ಹಾಗೆಯೇ ನೋಡಿ ಇದು ವೇಸ್ಟ್. ಹಾಗೆಯೇ ಇದನ್ನೆಲ್ಲ ದನ ಎಲ್ಲ ತಿನ್ನಬಾರ್ದು. ದನಕರುಗಳಿಗೆ ಸಿಗದ ಸ್ಥಳದಲ್ಲಿ ನಾವು ಇದನ್ನು ಎಸೆಯಬೇಕು. ನೋಡಿ ನಾವು ಹೀಗೇನೆ ಹಿಂಡುವಾಗ ಅದರ ನೀರು ಬಿಡ್ತದೆ ನೋಡಿ. ಇವಾಗ ನಾನು ಸ್ವಲ್ಪ ಹಿಂಡಿ ಮತ್ತೆ ನೀರಲ್ಲಿ ನೆನೆ ಹಾಕ್ತೇನೆ. ಮತ್ತೆ ಒಂದು ಐದಾರು ಸಾರಿ ನೀರನ್ನು ನಾವು ಚೇಂಜ್ ಮಾಡಬೇಕು. ನೋಡಿ ಇವಾಗ ನೀರು ಹಾಕಿಟ್ಟಿದ್ದೇನೆ. ಮತ್ತೆ ರಾತ್ರಿ ಮಲಗು ಹೊತ್ತಿಗೆ ಒಮ್ಮೆ ಇದನ್ನು ಚೇಂಜ್ ಮಾಡ್ತೇನೆ. ಮತ್ತು ಬೆಳಿಗ್ಗೆ ಎದ್ದು ಎರಡು ಮೂರು ಸಾರಿ ಚೇಂಜ್ ಮಾಡಿದರೆ ನಾಳೆ ಪದಾರ್ಥ ಮಾಡ್ಬೋದು. ನಿನ್ನೆ ನನಗೆ ನೇಬರ್ ಮನೆಯವರು ಕಣಿಲೆ ಕೊಟ್ಟಿದ್ದರು, ಅದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಮಾಡಿ ಎರಡು ಸಾರಿ ತೊಳೆದು ತೊಳೆದು ನೀರು ಹಾಕಿಟ್ಟಿದ್ದೆ. ಹಾಗೆ ಮಲಗುವಾಗ ಕೂಡ ನೀರು ಚೇಂಜ್ ಮಾಡಿ ಮಲಗಿದ್ದು. ಹಾಗೆ ಬೆಳಿಗ್ಗೆ ಎದ್ದು ಇವಾಗ ಒಂದು ಸಾರಿ ನೀರು ಚೇಂಜ್ ಮಾಡಿದೆ. ಇನ್ನು ಪದಾರ್ಥ ಮಾಡೋದ್ರೊಳಗೆ ಎರಡು ಸಾರಿ ನೀರು ಚೇಂಜ್ ಮಾಡಿದರೆ ಸಾಕಾಗ್ತದೆ. ಕೆಲವರು ತುಂಬ ದಿವಸ ನೀರಲ್ಲಿ ಹಾಕಿಡ್ತಾರೆ, ಅಷ್ಟು ನೀರಲ್ಲಿ ಹಾಕೋದು ಬೇಡ. ನಾವು ಅವಾಗವಾಗ ನೀರನ್ನು ಚೇಂಜ್ ಮಾಡ್ತಾ ಇದ್ದರೆ ಅದನ್ನು ನಾವು ಕೂಡಲೇ ಪದಾರ್ಥ ಮಾಡ್ಬೋದು. ಅಂದರೆ ನಿನ್ನೆ ನಾನು ನೆನೆ ಹಾಕಿದ್ದೆ ಅದನ್ನು, ಇವತ್ತಿವಾಗ ಮಧ್ಯಾಹ್ನಕ್ಕೆ ನಾನು ಪದಾರ್ಥ ಮಾಡ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಕಣಿಲೆ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಇದಕ್ಕೆ ಬೇಕಾದ ಮಸಾಲೆ ಏನು ಅಂತೇಳಿ ನೋಡೋಣ. ಇಲ್ಲಿ ಕಣಿಲೆ ಪದಾರ್ಥ ಮಾಡಲಿಕ್ಕೆ ನಾನಿಲ್ಲಿ ಎಂಟು ಒಣಮೆಣಸು ತೊಗೊಂಡಿದ್ದೇನೆ. ಅರ್ಧ ಟೀ ಸ್ಪೂನ್ ಆಗು ಅರಸಿನ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಇಲ್ಲಿ ನಾನು ಒಂದೂವರೆ ಒಂದರಿಂದ ಎರಡು ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಅಕ್ಕಿಯನ್ನು ಫ್ರೈ ಮಾಡಿ ತೊಗೊಂಡಿದ್ದೇನೆ. ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿಯನ್ನು ಫ್ರೈ ಮಾಡಿದ್ದೇನೆ. ಇದನ್ನು ಹಾಕೋದ್ರಿಂದ ಪದಾರ್ಥ ಸ್ವಲ್ಪ ದಪ್ಪವಾಗಿ ಟೇಸ್ಟಾಗಿ ಬರ್ತದೆ.
ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕೊತ್ತಂಬರಿ ತೊಗೊಂಡಿದ್ದೇನೆ. ಹಾಗೆಯೇ ಒಂದು ನೀರುಳ್ಳಿ, ಮೂರು ಬೆಳ್ಳುಳ್ಳಿ ಹೆಸಲು ಹಾಗೂ ಸ್ವಲ್ಪ ಹುಣಸೆ ಹಣ್ಣು. ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಅದನ್ನು ಹಾಕಿ ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ಮಸಾಲವನ್ನೆಲ್ಲ ರೆಡಿ ಮಾಡಿ ಆಯಿತು. ನಾನು ಈ ಕನಿಲೆ ಪದಾರ್ಥ ಮಾಡುವಾಗ ಅದರ ಜೊತೆಗೆ ಹೆಸರು ಕಾಳು ಹಾಗೂ ಹಲಸಿನ ಬೀಜವನ್ನು ಹಾಕಿ ಮಾಡೋದು. ಹಾಗಾಗಿ ಇವಾಗ ಅದಕ್ಕೆ ಬೇಕಾದಂಥ ಮಸಾಲವನ್ನು ಇವಾಗ ನಾನು ರೆಡಿ ಮಾಡಿದ್ದೇನೆ. ಅಕ್ಕಿಯನ್ನು ಫ್ರೈ ಮಾಡಿ ಹಾಕಬೇಕು. ಹಾಗೆಯೇ ಇಲ್ಲಿ ನಾನು ಕೊತ್ತಂಬರಿಯನ್ನು ಕೂಡ ಸ್ವಲ್ಪ ನಾನು ಫ್ರೈ ಮಾಡಿ ಹಾಕಿದ್ದೇನೆ. ಎಣ್ಣೆ ಹಾಕದೆ ನಾನು ಫ್ರೈ ಮಾಡಿ ತೊಗೊಂಡಿದ್ದೇನೆ. ಕೊತ್ತಂಬರಿ ಹಾಗೂ ಅಕ್ಕಿಯನ್ನು ಮಾತ್ರ ನಾನು ಫ್ರೈ ಮಾಡಿದ್ದು, ಉಳಿದ ಯಾವುದನ್ನು ನಾನು ಫ್ರೈ ಮಾಡಲಿಲ್ಲ. ಕೆಲವರು ಎಲ್ಲವನ್ನು ಫ್ರೈ ಮಾಡಿ ಕೂಡ ಪದಾರ್ಥ ಮಾಡ್ತಾರೆ, ಆದರೆ ನಾನು ಸ್ವಲ್ಪ ಬೇರೆ ಥರನೇ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಮಸಾಲೆ ರೆಡಿ ಆಯಿತು. ಇದನ್ನು ಬೇಗನೆ ಗ್ರೈಂಡ್ ಮಾಡ್ತೇನೆ. ಈ ಕನಿಲೆ ಪದಾರ್ಥಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ, ಹಾಗೆಯೇ ಮೆಣಸು ಸ್ವಲ್ಪ ಕಡಿಮೆ. ಜಾಸ್ತಿ ಖಾರ ಮಾಡಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಮೆಣಸು ಸ್ವಲ್ಪ ಕಡಿಮೆ ಹಾಕಬೇಕು, ಕಾಯಿ ತುರಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಹಾಗೆ ನಾನಿಲ್ಲಿ ಕಾಯಿ ತುರಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೇನೆ. ಒಂದು ದೊಡ್ಡ ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಹಾಗೆಯೇ ಮೆಣಸು ಏಳರಿಂದ ಎಂಟು ಸಾಕಾಗ್ತದೆ. ಅಂದರೆ ನಮಗೆ ಇನ್ನೂ ಕಡಿಮೆ ಬೇಕು ಅಂತೇಳಿ ಕಡಿಮೆ ಬೇಕು ಅಂತಾದರೆ ಕಡಿಮೆ ಹಾಕ್ಬೋದು. ನಾನು ಅಷ್ಟು ಸಪ್ಪೆ ಬೇಡ ಅಂತೇಳಿ ಒಂದು ಎಂಟು ಮೆಣಸು ತೊಗೊಂಡಿದ್ದೇನೆ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಆಗಿ ಆಯಿತು. ಹಾಗೆಯೇ ಈ ಮಸಾಲವನ್ನು ನಾವು ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಸ್ವಲ್ಪ ನೈಸ್ ಆಗೋದಕ್ಕಿಂತ ಮೊದಲು ತೆಗೆದ್ರೆ ಒಳ್ಳೆಯದು. ನೈಸ್ ಮಾಡಿ ಗ್ರೈಂಡ್ ಮಾಡಿದರೆ ಪದಾರ್ಥ ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ನೋಡಿ, ದನ ಕಾಯ್ತಾ ಇದೆ ಇವಾಗ ಹೊರಗೆ ಕೊಂಡೋಗ್ಲಿಕ್ಕೆ. ಇವಾಗ ಮಳೆ ಸ್ವಲ್ಪ ಕಡಿಮೆ ಆಯಿತು. ಹಾಗೆ ನಾನು ಮಿಂಟುವನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ಗುಡ್ಡೆಯಲ್ಲಿ ಕಟ್ಟಲಿಕ್ಕೆ. ಚಿಂಟುವನ್ನು ಜಾನ್ ತರ್ತಾರೆ. ಇವತ್ತು ಇಲ್ಲಿ ಕಟ್ಟುವುದು ಇದನ್ನು. ನೋಡಿ, ಮಿಂಟುವನ್ನು ಇಲ್ಲಿ ಕಟ್ಟಿದೆ, ಚಿಂಟು ಅಲ್ಲಿದೆ, ಅಲ್ಲಿ ಕಟ್ತಾ ಇದ್ದಾರೆ. ಚಿಂಟು ಮಿಂಟುವನ್ನು ಮೇಲ್ಗಡೆ ಕಟ್ಟಿ ಇವಾಗ ದನವನ್ನು ಕೆಲ ಕೆಳಗಡೆ ಗದ್ದೆಗೆ ಕೊಂಡೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೆಸರು ಕಾಳನ್ನು ನೆನೆ ಹಾಕಿದ್ದೆ, ಇವಾಗ ಇದು ನೆಂದಿದೆ. ಹಾಗೆಯೇ ಹಲಸಿನ ಬೀಜನ ಕೂಡ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಈಗ ಇದೆರಡನ್ನು ನಾನು ಒಟ್ಟಿಗೆ ಬೇಯಿಸ್ಕೊಳ್ತೇನೆ. ಇದು ಸ್ವಲ್ಪ ಬೆಂದಾದಮೇಲೆ ಮತ್ತೆ ನಾನು ಕಣಿಲೆಯನ್ನು ಹಾಕ್ತೇನೆ. ಇವಾಗ ಹಲಸಿನ ಬೀಜ ಹಾಗೂ ಹೆಸರು ಕಾಳನ್ನು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿದ್ದೇನೆ. ಇವಾಗ ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ತೇನೆ.
ನೋಡಿ, ಇವಾಗ ಹಲಸಿನ ಬೀಜ ಹಾಗೂ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ನಾನಿವಾಗ ಕಣಿಲೆಯನ್ನು ಹಾಕ್ತೇನೆ. ಕಣಿಲೆಯನ್ನು ಹಾಕಿ ಆಯಿತು. ಈಗ ಇದು ಚೆನ್ನಾಗಿ ಬೇಯಲಿ. ಇವಾಗ ಜೋರು ಮೋಡ ಆಗಿದೆ. ಇವಾಗ ಮಳೆ ಬರೋದಕ್ಕಿಂತ ಮೊದಲು ಕರುಗಳನ್ನು ಕಟ್ಟಿದಲ್ಲಿಗೆ ಹೋಗಿ ಕರುಗಳು ಏನು ಮಾಡ್ತವೆ ಅಂತೇಳಿ ನೋಡ್ಕೊಂಡು ಬರ್ತೇನೆ. ಮಿಂಟು ಇಲ್ಲಿ ಮೇಯ್ತಾ ಇದೆ. ಮಿಂಟು ಅಲ್ಲಿ ಮಲಗಿದೆ. ಮಿಂಟು ಇಲ್ಲಿ ಮಲಗಿದೆ. ಹಾಗೆಯೇ ಇಲ್ಲಿ ನೋಡಿ, ಒಂದೆರಡು ಮೂರು ಸಲ ರೌಂಡ್ ಹಾಕಿದೆ ಈ ಒಂದು ಬಲ್ಲೆಗೆ. ಈ ದನಕರುಗಳನ್ನು ಕಟ್ಟಿದರೆ ಇದೇ ಒಂದು ಪ್ರಾಬ್ಲಮ್ ನೋಡಿ, ಎಲ್ಲ ಕಡೆ ಸುತ್ತಾಕೊಳ್ಳೋದು ಅಲ್ವಾ. ಮಿಂಟು ಮಲಗಿದ್ಯಾಕ? ತಿನ್ನು ತಿನ್ನು, ಏಳು ಏಳು ಸಾಕು ಮಲಗಿದ್ದು, ಮತ್ತೆ ಮಳೆ ಬರ್ತದೆ. ಏಳು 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 ಮಿಂಟು ಏಳು, ಸಾಕು ಮಲಗಿದ್ದು. ನೋಡ್ತೇನೆ ಎಲ್ಲಿಯಾದರೂ ಬಲ್ಲೆಗೆ ಸಿಕ್ಕಾಕೊಂಡಿದ್ದ ಅಂತೇಳಿ. ನೋಡಿ, ಇದು ಸಿಕ್ಕಾಕೊಂಡಿದೆ ಇಲ್ಲಿ. ಈ ಬಲ್ಲೆಗೆ ಒಂದು ರೌಂಡ್ ಹಾಕಿದೆ ಕಾಣಬೇಕು. ಇದು ಕೂಡ ಅಲ್ಲಲ್ಲಿ ಸಿಕ್ಕಾಕೊಂಡಿದೆ. ಇದನ್ನು ಹೇಗೆ ಬಿಡಿಸ್ತು ಅಂತ ನೋಡಬೇಕು. ಯಾಕೆಂದರೆ ನಾನು ಹೋದ ಕೂಡಲೇ ಓಡಿಕೊಂಡು ಬರ್ತದೆ ನನ್ನ ಹತ್ರ. ಅದೊಂದು ಪ್ರಾಬ್ಲಮ್ ಅದರದ್ದು. ನೋಡಿ, ಇವಾಗ ಮೇಯ್ತಾ ಉಂಟು. ನಾನು ಹತ್ರ ಹೋದರೆ ಓಡಿಕೊಂಡು ಬರ್ತದೆ ಅದು. ಇವಾಗ ಹೇಗಾದರೂ ಮಾಡಿ ಬಿಡಿಸಬೇಕಲ್ಲ, ಇಲ್ಲೆಲ್ಲ ಸುತ್ತಾಕಿದ್ದನ್ನು ಬಿಡಿಸ್ತೇನೆ. ಬಿಡಿಸಿದೆ ಬಿಡಿಸಿದೆ. ಇವಾಗ ಮೇಯ್ತಾ ಇದೆ ನೋಡಿ, ಇನ್ನೂ ಹೋಗ್ತದೆ. ಉದ್ದಾಯ್ತಲ್ವಾ ಹಗ್ಗ. ಮಿಂಟುವನ್ನು ನಾನು ಬಿಡಿಸಿ ಬೇರೆ ಕಡೆ ಕಟ್ಟಿದೆ. ಯಾಕೆಂದರೆ ಇಲ್ಲಿ ಅದು ಚೆನ್ನಾಗಿ ಹುಲ್ಲು ಖಾಲಿ ಮಾಡಿದೆ. ಇನ್ನು ಆ ಕಡೆ ಹುಲ್ಲಿದೆ, ಅದನ್ನು ತಿನ್ನಲಿ ಅಂತೇಳಿ ಬಿಡಿಸಿ ಕಟ್ಟಿದ್ದು. ಹೋಗು ತಿನ್ನು, ಹೋಗು ಹುಲ್ಲು ತಿನ್ನು, ಬಾ ಬಾ ಬಾ, ಹಾಂ ಇಲ್ಲಿ ತಿನ್ನು. ಇವಾಗ ಮಿಂಟು ಮತ್ತು ಚಿಂಟುವನ್ನು ನೋಡಿ ಬಂದೆ. ಅದೇ ರೀತಿ ಮಿಂಟುವನ್ನು ಚೇಂಜ್ ಮಾಡಿ ಕಟ್ಟಿದೆ. ಇನ್ನು ದನ ಇರುವ ಕಡೆ ಹೋಗಬೇಕು. ದನವನ್ನು ಕೆಳಗಡೆ ಗದ್ದೆಯಲ್ಲಿ ಕಟ್ಟಿದ್ದಾರೆ, ಹಾಗೆ ಅದನ್ನು ಕೂಡ ಒಮ್ಮೆ ನೋಡಿಕೊಂಡು ಬರಬೇಕು. ಇವಾಗ ದನವನ್ನು ಕಟ್ಟಿದಲ್ಲಿಗೆ ಹೋಗ್ತಾ ಇದ್ದೇನೆ. ಹಾಗೆ ದನವನ್ನು ಇವತ್ತು ಸ್ವಲ್ಪ ಮೇಲ್ಗಡೆ ಕಟ್ಟಿದ್ದಾರೆ, ಅಲ್ಲಿ ಹೋಗಿ ಅದನ್ನು ನೋಡಿಕೊಂಡು ಬರ್ತೇನೆ. ದಿವಸಕ್ಕೆ ಒಂದೊಂದು ಕಡೆ ಕಟ್ಟೋದು, ಅಂದರೆ ರುಟೀನ್ ಆಗಿ ದಿವಸ ಕೆಳಗಡೆ ಕಟ್ಟಿದರೆ ಮತ್ತೊಂದು ದಿವಸ ಅದಕ್ಕಿಂತ ಮೇಲೆ, ಹಾಗೆ ಒಂದು ರೌಂಡ್ ಫುಲ್ ಕಟ್ಟಿಕೊಂಡು ಬರೋದು. ಇವಾಗ ಬೇರೆ ಯಾರದ್ದು ದನ ಇಲ್ಲ ಇಲ್ಲಿ, ಇಲ್ಲದ್ರೆ ಬೇರೆಯವರ ಮನೆಯಲ್ಲಿ ದನ ಇದ್ದರೆ ಅವರು ಕೂಡ ಬಂದು ಕಟ್ತಾರೆ. ಹಾಗೆ ಇವಾಗ ಯಾರದ್ದು ದನ ಇಲ್ಲದ ಕಾರಣ ನಾವೇ ಈ ಕಡೆ ಎಲ್ಲ ಬಂದು ಕಟ್ಟೋದು. ಹಾಗೆಯೇ ಹುಲ್ಲು ಕೂಡ ಚೆನ್ನಾಗಿದೆ, ದಾರಿಯೆಲ್ಲ ಜಾರ್ತದೆ, ಈ ಥರ ಪಾಮಜಿ ಎಲ್ಲ ಆಗಿದೆ.
ನೋಡಿ, ಮೊನ್ನೆ ಒಂದು ದಿವಸ ಇಲ್ಲಿ ಕಟ್ಟಿದ್ದು, ಹಾಗೆ ಇವತ್ತು ಈ ಸೈಡಲ್ಲಿ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಗದ್ದೆಯಲ್ಲಿ ಕಟ್ಟಿದ್ದಾರೆ. ಚೆನ್ನಾಗಿ ಮಲಗಿದೆ. ಅಲ್ಲಿ ಮಿಂಟು ಮಲಗಿತ್ತು, ಇಲ್ಲಿ ಕಪಿಲು ಮಲಗಿದೆ. ಯಾಕ ಮಲಗಿದ್ದು? ತಿನ್ಲಿಕ್ಕೆ ಆಗುದಿಲ್ವಾ? ಸಾಕಾಯ್ತಾ ತಿಂದು ಕಪಿಲು? ಸಾಕಾಯ್ತಾ? ಮೊದಲೆಲ್ಲ ಗದ್ದೆ ನೋಡಿ, ಇದೇನು ಸಿಕ್ಕಾಕೊಂಡಿಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲೇ ಸ್ವಲ್ಪ ಹೊತ್ತು ಮೇಯ್ಬೋದು, ಯಾಕೆಂದರೆ ತುಂಬ ಹುಲ್ಲು ಇದೆ ಇಲ್ಲಿ. ನೋಡಿ, ಹುಲ್ಲು ತುಂಬಾ ಚೆನ್ನಾಗಿದೆ. ಹಾಗಾಗಿ ಇವಾಗ ನಾನು ದನವನ್ನು ಚೇಂಜ್ ಮಾಡಿ ಕಟ್ಟುವುದಿಲ್ಲ. ಗಟ್ಟಿ ಮಲಗಿದೆ. ಇವಾಗ ಇನ್ನೊಂದು ದಾರಿಯಾಗಿ ಮನೆಗೆ ಹೋಗ್ತೇನೆ, ಯಾಕೆಂದರೆ ಆ ದಾರಿಯಾಗಿ ಬಂದದ್ದು ಅಲ್ಲಿ ತುಂಬ ಜಾರ್ತದೆ. ಹಾಗೆ ಈ ದಾರಿಯಲ್ಲಾದರೆ ಅಷ್ಟು ಪಾಮಾಜಿ ಎಲ್ಲ ಏನಿಲ್ಲ. ಹಾಗೆ ಈ ದಾರಿಯಾಗಿ ಗದ್ದೆಯಿಂದ ಹೋಗ್ತೇನೆ. ನೋಡಿ, ಇಲ್ಲಿ ದಾರಿ ಚೆನ್ನಾಗಿದೆ. ಇಲ್ಲೆಲ್ಲ ನೀರು ನಿಲ್ಲುವುದಿಲ್ಲ, ಹಾಗಾಗಿ ಜಾರುವುದಿಲ್ಲ. ನೋಡಿ, ಈ ಥರದ ಎಲ್ಲ ದಾರಿ, ನೀರು ಹೋಗಿ ಹೋಗಿ ಈ ಥರ ಆಗಿದೆ ದಾರಿ. ಈ ಗದ್ದೆಯಲ್ಲಿ ಬಂದು ನಾವು ವಾಕಿಂಗ್ ಮಾಡ್ತಿದ್ದೆವು. ಆವಾಗ ತುಂಬ ಬಲ್ಲೆ ಎಲ್ಲ ಇತ್ತು, ಅಡ್ಡ ಇತ್ತು, ವಾಕಿಂಗ್ ಮಾಡಲಿಕ್ಕೆ ಚೆನ್ನಾಗಾಗ್ತಿತ್ತು. ಇವಾಗ ಎಲ್ಲ ಸೈಡಿನ ಬಲ್ಲೆ ಎಲ್ಲ ಕಡ್ದು ಎಲ್ಲ ಓಪನ್ ಆಗಿದೆ. ಹಾಗಾಗಿ ಇಲ್ಲಿ ಬಂದು ವಾಕಿಂಗ್ ಮಾಡಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ. ನೋಡಿ, ಎಷ್ಟು ದೊಡ್ಡ ಗದ್ದೆ ನೋಡಿ. ಇಲ್ಲಿ ಫುಲ್ ನಾವು ರೌಂಡ್ ಹಾಕ್ತಿದ್ದೆವು. ಒಂದು ಗಂಟೆ ತನಕ ನಾವು ಈ ಗದ್ದೆಯಲ್ಲಿ ವಾಕಿಂಗ್ ಮಾಡ್ತಿದ್ದೆವು. ಅಂದರೆ ಕೊರೋನಾ ಟೈಮಲ್ಲಿ ಬೇರೆ ಎಲ್ಲಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ ಅಲ್ಲ, ಈವ್ನಿಂಗ್ ಟೈಮಲ್ಲಿ ಇಲ್ಲಿ ಬಂದು ವಾಕಿಂಗ್ ಮಾಡೋದು. ಅಲ್ಲಿ ಹಕ್ಕಿಗಳ ರಾಶಿ ನೋಡಿ, ನೋಡಿ ಒಮ್ಮೆಲೆ ಹಾರಿತು. ಸಣ್ಣ ಸಣ್ಣ ಹಕ್ಕಿಗಳು ಒಮ್ಮೆಲೆ ಹಾರ್ತವೆ ನೋಡಿ. ತುಂಬ ಸಣ್ಣ ಸಣ್ಣ ಹಕ್ಕಿಗಳು, ಗುಬ್ಬಚ್ಚಿ ಥರ ಇದೆ ಅದು ನೋಡಲಿಕ್ಕೆ. ಅಲ್ಲಿಗೆ ಹೋಗ್ತೇನೆ ನಾನು, ಹಾರುವುದನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಒಮ್ಮೆಲೆ ಹಾರಿತು ನೋಡಿ, ಸಣ್ಣ ಹಕ್ಕಿಗಳು. ಇಲ್ಲಿ ನೋಡಿ ಕಾಡು ಮಲ್ಲಿಗೆ ನೋಡಿ, ಚಳಿ ಆಗ್ತದೆ ಅಂತೇಳಿ ಒಲೆ ಹತ್ತಿರ ಕೂತ್ಕೊಂಡಿದೆ. ಹಾಗೆಯೇ ಇಲ್ಲಿ ಕನಿಲೆ, ಹಲಸಿನ ಬೀಜ, ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಅದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲ ಹಾಕಿ ಆಯಿತು. ಇಷ್ಟು ದಪ್ಪವಾಗಿ ಇಟ್ಟಿದ್ದೇನೆ. ಇನ್ನು ಕುದೀತಾ ಇದ್ದ ಹಾಗೆ ದಪ್ಪ ಆಗ್ತದೆ. ನೋಡಿಕೊಂಡು ಬೇಕಾದರೆ ಉಪ್ಪನ್ನು ಹಾಕಬೇಕು. ನೋಡಿ, ಇವಾಗ ಸಾರು ಕುದೀತಾ ಇದೆ. ಇನ್ನು ನಾನು ಕೆಳಗಿಡ್ತೇನೆ, ಮತ್ತೆ ಕೆಳಗಿಟ್ಟ ಮೇಲೆ ಇದಕ್ಕೆ ಒಗ್ಗರಣೆಯನ್ನು ಇಡ್ತೇನೆ. ನೋಡಿ, ಇವಾಗ ಪದಾರ್ಥಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೇನೆ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ.
ನೋಡಿ, ರುಚಿಯಾದ ಅಪರೂಪದ ಮಳೆಗಾಲದ ಒಂದು recipe ರೆಡಿಯಾಯಿತು. ಇವಾಗ ಮಧ್ಯಾಹ್ನದ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನಾನು ಹೊರಗಡೆ ಬಂದೆ. ಇವಾಗ ಗಂಟೆ ಮೂರಾಗ್ತಾ ಬಂತು. ಕರುಗಳು ಏನು ಮಾಡ್ತವೆ ಅಂತ ನೋಡಬೇಕು, ಹಾಗೆಯೇ ದನವನ್ನು ಹೋಗಿ ತರಬೇಕು. ನೋಡಿ, ಮಿಂಟು ಮೇಯ್ತಾ ಇದೆ. ನೋಡಿ, ಮಿಂಟು ಏನು ಸಿಕ್ಕಾಕೊಂಡಿಲ್ಲ, ಕಟ್ಟಿದ ಹಾಗೆ ಇದೆ. ಹಾಗೆಯೇ ಚಿಂಟುವನ್ನು ಒಮ್ಮೆ ನೋಡಿ ಬರ್ತೇನೆ. ಮೇಯ್ತಾ ಇದೆ. ಇವತ್ತು ಸ್ವಲ್ಪ ಬೊಬ್ಬೆ ಕಡಿಮೆ, ಇಲ್ಲ ಇದ್ದರೆ ಎಷ್ಟು ಬೊಬ್ಬೆ ಹಾಕುವುದು ಅಂತಿಲ್ಲ. ಮೇಯ್ತಾ ಇದೆ, ಸಿಕ್ಕಾಕೊಂಡಿಲ್ಲ. ನೋಡಿ, ಇವಾಗ ಹುಲ್ಲನ್ನು ಕಡಿದು ಕಡಿದು ಎಷ್ಟು ಹುಲ್ಲು ಉಳೀತು ನೋಡಿ. ಯಾವಾಗಲೇ ಕಡಿದು ಮುಗಿಸುವುದು, ಆದರೆ ಗೂಡಿಗೋಸ್ಕರ ನಾವು ಬಿಟ್ಟದ್ದು ನೋಡಿ. ಇವಾಗ ಗೂಡಿರುವ ಒಂದು ಪೊದೆ ಮಾತ್ರ ಬಾಕಿ ಉಳಿದಿದೆ. ಅಷ್ಟು ಮಾತ್ರ ಹುಲ್ಲು ಉಳಿದಿದೆ. ನನಗೆ ಇಲ್ಲಿಗೆ ಬರುವಾಗ ಯಾವಾಗಲೂ ಮರಿಗಳ ನೆನಪಾಗ್ತದೆ. ಹತ್ತು ದಿವಸ ಬಂದು ನೋಡಿ ವೀಡಿಯೋ ಮಾಡ್ತಿದ್ದೆ ಅಲ್ವಾ, ಅದೊಂದು ನನಗೆ ಖುಷಿ ಆಗ್ತಿತ್ತು ವೀಡಿಯೋ ಮಾಡಿ ಮರಿಗಳ ಮರಿಗಳನ್ನು ನೋಡಿ ವೀಡಿಯೋ ಮಾಡಲಿಕ್ಕೆ. ಅದನ್ನೊಂದು ನಾನು ಕಳ್ಕೊಂಡೆ. ಹಾರಿ ಹೋದ್ಮೇಲೆ ವೀಡಿಯೋ ಮಾಡಲಿಕ್ಕೆ ಏನಿಲ್ಲ. ಹಾಗೆ ಇವಾಗ ಹುಲ್ಲು ಕೂಡ ಮುಗಿಯಿತು. ಮಳೆ ಬರೋದಕ್ಕಿಂತ ಮೊದಲು ಬೇಗನೆ ಹೋಗಿ ದನವನ್ನು ತಗೊಂಡು ಬರ್ತೇನೆ. ಮತ್ತು ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಗ್ತದೆ. ಜಾನವರು ಮನೆಯಲ್ಲಿ ಇಲ್ಲದಿದ್ದರೆ ಇದೆಲ್ಲ ಕೆಲಸ ನನಗೇನೆ, ಅಂದರೆ ಹೋಗಿ ನೋಡ್ಕೊಂಡು ಬರಬೇಕಲ್ವ. ಹಾಗಾಗಿ ಎರಡು ಮೂರು ಸಾರಿ ಕಟ್ಟಿದಲ್ಲಿಗೆ ಹೋಗಿ ನೋಡ್ಕೊಂಡು ಬರ್ತೇನೆ. ಹಾಗೆ ಈಗ ಗಂಟೆ ಮೂರಾಗ್ತಾ ಬಂತು, ಬೇಗನೆ ಹೋಗಿ ದನವನ್ನು ಕೂಡ ತರ್ತೇನೆ. ಮತ್ತೆ ನಾಲ್ಕು ಗಂಟೆಗೆ ಹಾಲು ಕರೀಲಿಕ್ಕಿದೆ, ಹಾಗೆ ಇವಾಗಲೇ ಹೋಗಿ ತರ್ತೇನೆ. ಮತ್ತು ಮಳೆ ಬಂದರೆ ತರಲಿಕ್ಕೆ ಕಷ್ಟ ಆಗ್ತದೆ, ಇವಾಗ ಮಳೆ ಇಲ್ಲ, ಬೇಗನೆ ಹೋಗಿ ತರ್ತೇನೆ. ಎಷ್ಟು ಹಕ್ಕಿಗಳು ನೋಡಿ, ಸಣ್ಣ ಸಣ್ಣ ಹಕ್ಕಿಗಳು ನೋಡಿ, ಒಮ್ಮೆಲೆ ಓಡಿತು. ದನವನ್ನು ಕೊಂಡೋಗ್ಲಿಕ್ಕೆ ಬಂದಿದ್ದೇನೆ. ಇವಾಗ ಮಳೆ ಬರ್ತಾ ಇದೆ, ನಾನು ಕೊಡೆ ಕೂಡ ತರಲಿಲ್ಲ. ಇವಾಗ ಬೇಗನೆ ಓಡಿ ಹೋಗಿ ದನವನ್ನು ಬಿಡಿಸಿ ಮನೆಗೆ ಹೋಗಬೇಕು. ನಾನು ಬೇಡ ಅಂತೇಳಿ, ಮಳೆ ಬರಲಿಕ್ಕಿಲ್ಲ ಅಂತೇಳಿ ಕೊಡೆ ಹಿಡ್ಕೊಂಡು ಬರಲಿಲ್ಲ. ಇವಾಗ ದೂರದಿಂದ ಮಳೆ ಬರುವ ಶಬ್ದ ಕೇಳ್ತಾ ಇದೆ, ನಾನು ಒದ್ದೆ ಆಗ್ತೇನಾ ಅಂತೇಳಿ. ಮಳೆ ಛೇ, ಏನು ಮಾಡೋದು ಇವಾಗ? ಮಳೆ ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ, ಹಾಗೆ ಕೊಡೆ ಬಿಟ್ಟು ಬಂದೆ. ಇವಾಗ ನಾನು ಏನು ಮಾಡೋದು ನೋಡಿ, ಮಳೆ ಜೋರು ಬರ್ತಾ ಇದೆ. ಹಾಗೆ ಒಂದು ಪೊದೆಯ ಸೈಡಲ್ಲಿ ನಿಂತಿದ್ದೇನೆ, ಇಲ್ಲದ್ರೆ ಚಂಡಿ ಆಗಬೇಕಾಗ್ತದೆ. ಮೊದಲೇ ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಅಂದರೆ ಶೀತ ಆಗುವ ಹಾಗೆ ಆಗಿದೆ, ಗಂಟಲು ನೋವಾಗ್ತಾ ಇದೆ. ಇನ್ನು ಒದ್ದೆ ಆದರೆ ನಾಳೆ ಜ್ವರ ಬರ್ತದೆ. ಜ್ವರ ಮನ್ವಿತಳಿಗೆ ಜ್ವರ ಬಂದಿತ್ತು, ಜೀವಿತಳಿಗೆ ಸ್ವಲ್ಪ ಗಂಟಲು ನೋವಿದೆ. ಹಾಗೆ ನಾನಿವಾಗ ನೆನೆದರೆ ಹೇಗೆ? ಮಳೆ ಸ್ವಲ್ಪ ಕಡಿಮೆ ಆಯಿತು, ಬೇಗನೆ ಬಿಡಿಸಿ ದನವನ್ನು ಕೊಂಡೋಗ್ತೇನೆ. ಮತ್ತು ಸ್ವಲ್ಪ ಓಡೋದು, ದನವನ್ನು ಹಿಡ್ಕೊಂಡು ಹುಲ್ಲಿರುವ ಕಡೆ ಕಾಲಿಟ್ಟು ಓಡೋದು. ಇವಾಗ ಬೇಗನೆ ಬಿಡಿಸಿ ಕೊಂಡೋಗ್ತೇನೆ. ದನ ಕೂಡ ಬಂತು ಹತ್ತಿರಕ್ಕೆ, ಇವಾಗ ಬೇಗನೆ ಬಿಡಿಸಿ ಕೊಂಡೋಗ್ತೇನೆ. ಮಳೆ ನಿಂತಿತ್ತು ನೋಡಿ, ಇವಾಗ ಬರಲಿಕ್ಕೆ ಕೇಳುವುದಿಲ್ಲ.
ಮಳೆ ಬರ್ತದೆ ಅಂತೇಳಿ ಇದು ಹುಲ್ಲು ತಿನ್ನಲಿಕ್ಕೆ ನಿಲ್ತದೆ ಇದೆ. ಬೇಗ ಹೋಗು ಅಂತ ಹೇಳಿದರೆ ಹೋಗುವುದೂ ಇಲ್ಲ. ಜೋರು ಮಳೆ ಬಾರದ ಕಾರಣ ಆಯಿತು, ಪಿರಿ ಪಿರಿ ಬರ್ತಾ ಇದೆ ಅಷ್ಟೇ. ಆದರೂ ನಾನು ಇಲ್ಲಿ ತಂದು ಕಟ್ಟಿದೆ, ಸ್ವಲ್ಪ ಒದ್ದೆ ಆದರೆ ಆದರೂ ಮಾಡಿ ದನವನ್ನು ತಂದು ಕಟ್ಟಿದೆ. ಮಳೆ ಇಲ್ಲ ಅಂತ ಹೋದ್ದು, ಅಲ್ಲಿಗೆ ತಲುಪುವಾಗ ಮಳೆ ಬಂತು, ಹಾಗೆ ಸ್ವಲ್ಪ ಒದ್ದೆ ಆದೆ, ಅಷ್ಟು ಜೋರು ಮಳೆ ಸಿಗಲಿಲ್ಲ. ನೋಡಿ ಸುಣ್ಣ, ನಾಳೆ ತೋಟಕ್ಕೆ ಮದ್ದು ಬಿಡಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ, ಹಾಗಾಗಿ ಸುಣ್ಣ ರೆಡಿ ಮಾಡೋದು. ನೋಡಿ ಈ ಥರ ಇರ್ತದೆ ಚಿಪ್ಪಿ. ಇದಕ್ಕೆ ಬಿಸಿ ನೀರು ಹಾಕಿದ ಕೂಡಲೇ ಅದು ಕುದೀತಾ ಸುಣ್ಣ ಆಗಿಬಿಡ್ತದೆ. ಇವಾಗ ಬಿಸಿ ನೀರು ಹಾಕ್ತಾ ಇದ್ದಾರೆ. ನೋಡಿ ಇವಾಗ ಸುಣ್ಣ ರೆಡಿಯಾಗಿದೆ. ಆವಾಗ ಕುದೀತಿತ್ತಲ್ವ, ಇವಾಗ ನೋಡಿ ಸುಣ್ಣ ರೆಡಿಯಾಗಿದೆ. ಮತ್ತು ಇದನ್ನು ನಾಳೆ ಮದ್ದು ಬಿಡುವಾಗ ನೀರು ಮಾಡಿ ಇದನ್ನು ಯೂಸ್ ಮಾಡೋದು. ನೋಡಿ ಇವಾಗ ಈ ಥರ ಆಗಿದೆ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.